ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಧರ್ಮಗಳು ಒಂದೇ ದೇವರ ಸನ್ನಿಧಿ. ದೇವರ ಕೃಪೆಯಿಂದ ಮಾತ್ರ ನಾವು ಜೀವಿಸಲು ಸಾಧ್ಯ. ಏಕಾಂಬರಪ್ಪ. ಸಂಡೂರು ತಾಲೂಕಿನ ಕುರಿಕೊಪ್ಪ ಗ್ರಾಮದ ವ್ಯಾಪ್ತಿಯಲ್ಲಿರುವ ಅಭಿನೇಜರ್ ಮಿನಿಸ್ಟ್ರೇಸ್ ಚರ್ಚಿನಲ್ಲಿ ಸಂಡೂರು ತಾಲೂಕು ಫಾಸ್ಟರ್ಸ್ ಮತ್ತು ಈವೆಂಜನ್ ಲೀಸ್ಟ್ ವೆಲ್ಫೇರ್ ಅಸೋಸಿಯೇಷನ್ ಕಾರ್ಯಕ್ರಮ ಜರುಗಿತು. ಅಸೋಸಿಯೇಷನ್ ಕಮಿಟಿಯ ಅಧ್ಯಕ್ಷರು ಪಾಸ್ಟರ್ ವಿಜಯಪಾಲ್, ಉಪಾಧ್ಯಕ್ಷರಾದ ಪಾಶ್ಚಾ ಪ್ರಭಾಕರ್, ಕಾರ್ಯದರ್ಶಿ ಹೊನ್ನೂರಪ್ಪ, ಸಹ ಕಾರ್ಯದರ್ಶಿ ಫಾಸ್ಟರ್ ಸ್ವಾಮಿ, ಖಜಾಂಚಿ ಜಾನ್ಪಾಲ್, ಸದಸ್ಯರುಗಳಾದ ಸತೀಶ್ ಮಹದೇವಣ್ಣ, ಕಾರ್ತಿಕ್ ಕಿರಣ್. ಅದಲ್ಲದೆ ಸಂಡೂರಿನ ಶಾಸಕಿ ಅನ್ನಪೂರ್ಣ ತುಕಾರಾಂ, ಎನ್ಕೆಎಸ್ ಮಂಜುನಾಥ್, ಯುವ ಕಾಂಗ್ರೆಸ್ ಅಧ್ಯಕ್ಷರು ಬಳ್ಳಾರಿ ಗ್ರಾಮೀಣ ನೂರು ಭಾಷಾ, ಇನ್ನು ಹಲವಾರು ಗ್ರಾಮಸ್ಥರು, ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ರೀತಿಯಲ್ಲಿ ಬಾಂಧವ್ಯ ಹೊಂದಿ ಸುಮಾರು ತಿಂಗಳುಗಳಿಂದ ನಮ್ಮ ಸಂಡೂರು ತಾಲೂಕಿನ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿರುವಂತ, ಈಗ ಹಾಲಿ ಪ್ರೆಸಿಡೆಂಟ್ ಆಗಿರುವಂತ ನಮ್ಮ ಅಂಕಲ್ ಅವರು ಕೂಡ ಸನ್ಮಾನಿಸಿದ್ದೇವೆ. ದಯಮಾಡಿ ಪ್ರೆಸಿಡೆಂಟ್ ವಿಜಯಪಾಲ್ ಅಂಕಲ್ ಅವರು ದಯಮಾಡಿ ಮುಂದೆ ಬರಬೇಕು ಪ್ಲೀಸ್. ಪಾಸ್ಟರ್ ವಿಶ್ವನಾಥ, ಪಾಸ್ಟರ್ ಶಿವಲಿಂಗ, ಶಿವಲಿಂಗ ಪಾಸ್ಟರ್ ಬನ್ನಿ ಪಾಸ್ಟರ್. ಎಲ್ಲರೂ ಗಟ್ಟಿಯಾಗಿ ಚಪ್ಪಾಳೆ ತಟ್ಟೋಣ. ಎಲ್ಲರೂ ಗಟ್ಟಿಯಾಗಿ ಚಪ್ಪಾಳೆ ತಟ್ಟೋಣ. ದೇವರು ಅವರನ್ನ, ಅವರ ಕುಟುಂಬವನ್ನ ಆಶೀರ್ವದಿಸಲಿ. Pastor Kumar is pastor, please. Pastor Kumar.
ಯೇಸುವಿನ ಪಾದಕ್ಕೆ ನಮಸ್ಕರಿಸುತ್ತಾ ಹಾಗೂ ಈ ವೇದಿಕೆ ಮೇಲೆ ಕುಳಿತಕ್ಕಂಥ ಎಲ್ಲ ಪಾಸ್ಟರ್ಗಳಿಗೂ ಹಾಗೂ ವೇದಿಕೆ ಮುಂಭಾಗ ಬರ್ತಕ್ಕಂಥ ಎಲ್ಲ ಯೇಸುವಿನ ಅಭಿಮಾನಿಗಳಿಗೂ ನಮಸ್ಕರಿಸುತ್ತಾ, ಮೊದಲನೇದಾಗಿ ತಮ್ಮಲ್ಲಿ ಕ್ಷಮೆ ಕೇಳ್ತೇನೆ. ಯಾಕಂದರೆ ಇವತ್ತಿನ ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಸಕಿ ಈ ತುಕಾರಾಮ್, ಅನ್ನಪೂರ್ಣಮ್ಮ ತುಕಾರಾಮ್ ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ನಾವು ಸಹ ವಾಪಸ್ ಹೋಗಿ ಬೆಳಗ್ಗೆ ಬರ್ತಾ ಇದ್ದೇವೆ. ನನಗೆ ಫೋನ್ ಮಾಡಿದ್ರು, ನಿಮ್ಮ ಇವರು ಫೋನ್ ಮಾಡಿದ್ರು, ಇವತ್ತು ಬನ್ನಿ ಸರ್ ಅಂತ. ಅನಿವಾರ್ಯ ಅವರಿಗೆ ಬೆಳಗ್ಗೆ ಬರುವಾಗ ರೆಡಿ ಆಗಿದ್ರು, ನನಗೆ ಫೋನ್ ಮಾಡಿದ್ರು. 9 ಗಂಟೆಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಅವರು ಸೀದಾ ಹಾಸ್ಪಿಟ್ಲಿಗೆ ಬಂದರು. ಹಾಸ್ಪಿಟಲ್ ಅಡ್ಮಿಟ್ ಆದರು. ಸ್ವಲ್ಪ ಗ್ಲುಕೋಸ್ ಸೇರಿಸಿ ಅವ್ರು ಇನ್ನೂ ಸ್ವಲ್ಪ.
ಯೇಸುವಿನ ನಾಮದಲ್ಲಿ ನಾವು ವಂದನೆ ಮಾಡ್ತೇವೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಸಂಡೂರು ತಾಲೂಕಿನ ಅಸೋಸಿಯೇಷನ್ ಪಾಸ್ಟರ್ಸ್ ಅಸೋಸಿಯೇಷನ್ ಪರವಾಗಿ ಅವರನ್ನ ಸನ್ಮಾನ ಮಾಡಿದ್ದೇವೆ. ನಾವು ಅವರನ್ನ ಸನ್ಮಾನಿಸಲಿಕ್ಕಿದ್ದೇವೆ. ದೇವರು ಅವರನ್ನ ಅವರ ರಾಜಕೀಯ ಭವಿಷ್ಯತ್ತನ್ನು ಮುಂದೆ ದೇವರು ಉಜ್ವಲಗೊಳಿಸಲೆಂಬುದಾಗಿ ಯೇಸು ನಾಮದಲ್ಲಿ ಅವರನ್ನು ಆಶೀರ್ವದಿಸುತ್ತೇನೆ. ನಮ್ಮ ಸಂಡೂರು ತಾಲೂಕಿನ ಅಸೋಸಿಯೇಷನ್ ಪರವಾಗಿ ಸನ್ಮಾನಿಸಲಿಕ್ಕಿದ್ದೇವೆ. ನಮ್ಮ ಮಧ್ಯದಲ್ಲಿ ಪಾಸ್ಟರ್ ಸತೀಶ್ ಮತ್ತು ಪಾಸ್ಟರ್ ಅಪ್ಪಯ್ಯ ಅವರು ಬಂದು ಅವರನ್ನು ಸನ್ಮಾನಿಸಲಿಕ್ಕಿದ್ದಾರೆ. ಅವರನ್ನು ನಾವು ಸನ್ಮಾನಿಸೋಣ. ಪಾಸ್ಟರ್ ಅಪ್ಪಯ್ಯ ಅವರು, ನಮ್ಮ ಥಿಯೋಫಿಲಸ್ ಅಣ್ಣವರು ದಯಮಾಡಿ ಮುಂದೆ ಬರ್ತಾರೆ. ಪಾಸ್ಟರ್ ದೀಕ್ಷಿತ್ ಅವರು, ಪಾಸ್ಟರ್ ಥಿಯೋಫಿಲಸ್, ಪಾಸ್ಟರ್ ದೀಕ್ಷಿತ್ ಅವರು. ಅದೇ ರೀತಿಯಾಗಿ ನಮ್ಮ ಮಧ್ಯದಲ್ಲಿ ಬಹಳ ಚಿರಪರಿಚಿತರಾಗಿರುವಂಥದ್ದು ಎಲ್ಲರೂ ಕೈ ಚಪ್ಪಾಳೆ ತಟ್ಟಿ ಕರ್ತನಿಗೆ ಯೇಸು ನಾಮದಲ್ಲಿ ಸ್ತೋತ್ರ. ಪಾಸ್ಟರ್ ಅಭಿಷೇಕ್, ಪಾಸ್ಟರ್ ಶೈಲೇಶ್, ಪಾಸ್ಟರ್ ಥಿಯೋಫಿಲಸ್, ಶ್ರೀನಿವಾಸ್ ಪಾಸ್ಟರ್ ದಯಮಾಡಿ ಬರ್ತಾರೆ. ಅದೇ ರೀತಿಯಾಗಿ ನಮ್ಮ ಪಾಸ್ಟರ್ ಮಲ್ಲಿ ಅವರು, ಪಾಸ್ಟರ್ ಮಧು ಅವರು ಮುಂದೆ ಬರುವ ಪ್ಲೀಸ್. Pastor Malli, Malachi brother, pastor Malli, Joseph pastor. ಅಷ್ಟು ಮಾತ್ರ ಅಲ್ಲ, ನಮ್ಮ ಮಧ್ಯದಲ್ಲಿ ಊರಿನ ಪ್ರಮುಖರಾಗಿರುವ ಪಾಸ್ಟರ್ ಮಲ್ಲಿ, ಪಾಸ್ಟರ್ ಜೋಸೆಫ್ ಪ್ಲೀಸ್.
ಆಮೇಲೆ ಕಾಂಗ್ರೆಸ್ಗೆ ಸೇರಿದಂಥವನು. ಇವತ್ತು ನಾವು ಯಾರಲ್ಲೇ ನಮ್ಮ ಎರಡು ಮೂರು ಸಲ ಇವರು ಬಂದಿದ್ರು, ಒಂದು ಇದು ಕಟ್ಟಬೇಕು, ಜಾಗ ಹುಡುಕಾಡಿದ್ವಿ, ಟ್ರೈ ಮಾಡಿದ್ವಿ ಒಂದು ದೇಶ ಗುಡಿ ಕಟ್ಟಬೇಕಂತ. ಅನಿವಾರ್ಯ ಕಾರಣಗಳಿಂದ ಅದು ಏನೋ ಬಂದೇನೋ ಹಾಗೆ ಬಗೆಹರಿತು. ಪಾಪ ದುಡ್ಡು ಹಾಕಿದ್ರು, ಖರ್ಚು ಮಾಡಿದ್ರು, ಒಂದು 2.5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು. ಮತ್ತು ಅನಿವಾರ್ಯದಿಂದ ಜಾಗ ಕ್ಯಾನ್ಸಲ್ ಆಯಿತು. ಇಂಥ ಒಂದು ಎರಡು ಮೂರು ಸಲ ಹಿಂಗೆ ಆಗಿದ್ದಾವೆ ಪಾಪ. ನಾನು ಆಮೇಲೆ ಆಂಧ್ರದಲ್ಲಿ ಯಾರೋ ನಮ್ಮ ಮನೆಗೆ ಬಂದಿದ್ರು, ನಮ್ಮ ಮನೆಗೆ ಪ್ರಾರ್ಥನೆ ಮಾಡಿದ್ರು ಎರಡು ಸಲ. ಅವರಿಗೆ ಜಾಗ ಹುಡುಕಿಕೊಂಡು HRC ಕಾಲದಲ್ಲಿ ಅವರಿಗೆ ನಾವು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ಕೊಂತ, ನಮಗೇನಪ್ಪ ದೇಶದಲ್ಲಿರ್ತಕ್ಕಂಥ ಜನ ಯಾರೇ ಇರಲಿ ಬಂದು ಎಂಬ ಭಾವನೆ ಇವತ್ತು ಆಯಾ ಧರ್ಮಗಳಲ್ಲಿ ಆಯಾ ಆಚರಣೆ ಮಾಡ್ತಾರೆ, ತಪ್ಪಲ್ಲ. ಯೇಸು ಇರ್ಬೋದು, ಕ್ರೈಸ್ತ ಇರ್ಬೋದು, ಮುಸ್ಲಿಂ ಇರ್ಬೋದು, ಹಿಂದೂ ಇರ್ಬೋದು, ಅವರವರಿಗೆ ಧರ್ಮಕ್ಕೆ ಅವ್ರಿಗೆ ಬಿಟ್ಟಿದ್ದಾರೆ. ಆ ಅಡ್ಡಪಡಿಸೋದು ಹಾಕೊಂಡು ನಮಗಿರಲ್ಲ, ಇನ್ನೊಬ್ರಿಗಿರಲ್ಲ.
ಯಾಕಂದ್ರೆ ಇವತ್ತು ದೇಶದ ಪರಿಸ್ಥಿತಿ ತಮಗೆಲ್ಲ ಗೊತ್ತಿದೆ, ಯಾವ ವಿಷಯ ಇದೆ, ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತೇಳಿ ಇವತ್ತು ನಂಬಿದೇ ಹಾಳಾಗುತ್ತೆ ಜನರು. ಇವತ್ತು ಯಾವುದೇ ಗಲಾಟೆ ಹೋದ್ರೆ ನಾವು ಏಸು ಅಂತ, ಏಸು ಕ್ರಿಸ್ತ ಫಾಲೋವರ್ಸ್ ಕೇಳ್ಕೊಂಬ ಭಯ ಇದೆ, ನಾವು ಹಿಂದೂ ಅಂತ ಹೇಳ್ಕೊಂಬ ಭಯ ಇದೆ, ಇವತ್ತು ಮುಸ್ಲಿಂ ಅಂತ ಹೇಳ್ಕೊಂಬ ಭಯ ಇದೆ. ಆ ಪರಿಸ್ಥಿತಿ ಉದ್ಭವ ಮಾಡ್ತಾರೆ, ಅವರೇ ಉದ್ಭವ ಮಾಡೋರು, ಅವರೇ ಗಲಾಟೆ ಹಚ್ಚಾರು. ಅಮಾಯಕ ಜನ ಇವತ್ತು ಹುಡುಗರೆಲ್ಲ ಹಾಳಾಗೋಗ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಮಲೆನಾಡಲ್ಲೆಲ್ಲ, ಮಂಗಳೂರು ಗಿಂಗಳೂರೆಲ್ಲ ಯಾವ ರಾಜಕಾರಣಿ ಮಕ್ಕಳು ಯಾರು ಜೈಲಿಗೆ ಹೋಗಿಲ್ಲ, ಯಾರು ಶಾಲೆಯಲ್ಲಿ ಹೋಗ್ತಾ ಇಲ್ಲ, ಎಲ್ಲ ಮಕ್ಕಳೆಲ್ಲ ಫಾರಿನ್ ಹೋಗ್ತಾರೆ. ಅಮಾಯಕರು ಇವತ್ತು ಹಾಳಾಗೋಗ್ತಾರೆ ನಮ್ಮಂತೆ ನಿಮ್ಮಂತ. ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು. ಯಾಕಂದ್ರೆ ಧೈರ್ಯವಾಗಿ ನಮ್ಮ ಜಾತಿ ಹೆಸರು ಹೇಳ್ಕೊಂಬಕ್ಕೆ ಯಾರೂ ಭಯ ಇರಬಾರ್ದು. ನಮ್ಗೆ ತಪ್ಪೇನಿದೆ? ಆ ಧರ್ಮದಲ್ಲಿ ಹುಟ್ಟಿರ್ತೀವಿ, ಆ ಧರ್ಮದ ಹೆಸರೇ ಕೇಳ್ತೀವಿ, ತಪ್ಪೇನಿದೆ ಅದರಲ್ಲಿ? ಯೇಸುನ ನಂಬಿದ್ದೀವಿ, ಯೇಸುನ ಆಶೀರ್ವಾದ ಬೇಕು. ಮತ್ತು ಆ ಧರ್ಮ ನಂಬಿಕೊಂಡು ಅವರು ಆ ಯೇಸು ನಂಬಿಕೊಂಡು ಆ ಒಂದು ಭಕ್ತಿ ನಿಷ್ಠೆ ಅವ್ರ ಜೊತೆಗಿರ್ತಾರೆ, ಆ ತಪ್ಪೇನಿದೆ? ಇವತ್ತು ಅಲ್ಲ ಮುಸ್ಲಿಂ ನಂಬಿಕೆ ಅಲ್ಲನ ನಂಬಿಕೆ ಇಟ್ಕೊಂಡು ಅಲ್ಲ ಪೂಜೆ ಮಾಡ್ತಾರೆ, ಅದು ತಪ್ಪೇನಿದೆ? ನಾವು ಹಿಂದೂಗಳು ಇವತ್ತು ನಮ್ಮ ದೇವ್ರ ನಾವು ನಂಬಿಕೆ ಜೀವನ ಮಾಡ್ತೀವಿ. ಯಾರು ಒಂದೇ ಇದ್ದರೆ ಇವತ್ತು ನಮ್ಮದು ಜಾತ್ಯತೀತ ರಾಷ್ಟ್ರ. ಇವತ್ತೆಲ್ಲರೂ ಜೀವನ ಮಾಡೋಕ್ಕೆ ಅವಕಾಶ ಇದೆ. ಇಲ್ಲಿ ಯಾವುದೇ ಜಾತಿ ಮೇಲಲ್ಲ, ಯಾವ ಜಾತಿ ಕೆಳಲ್ಲ, ಎಲ್ಲರೂ ಒಂದೇ ಮಾನವರು. ನಮ್ಮ ಭಾರತಕೊಂಡು ಜೀವನ ಮಾಡಬೇಕಾಗಿದೆ. ಇದಕ್ಕೆಲ್ಲ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಯಾರಿಗೂ ಯಾರು ಎದುರುವಂಥದ್ದಾಗಲಿ ನಿಮ್ಮೆಲ್ಲ ಬಂದು ಎದುರಿಸಿರ್ತಾರೆ ಯಾರೋ ಆ ಧರ್ಮ ನಂದು, ಈ ಧರ್ಮ, ಈ ಧರ್ಮ, ಯಾವ ಧರ್ಮಕ್ಕೆ ಎದುರುವಂಥದ್ದಿಲ್ಲ, ಯಾರು ಬೇಕಲ್ಲ. ನಿಮ್ಮ ಧರ್ಮಕ್ಕೆ ನೀವು ಪೂಜೆ ಮಾಡಿ, ನಮ್ಮ ಧರ್ಮ ನಾವು ಪೂಜೆ ಮಾಡ್ತೀವಿ. ಅವ್ರವ್ರು ಬೇಕಾದ್ರೆ ಅವ್ರು ಜೀವನ ಮಾಡ್ತಾರೆ. ಹಾಗಾಗಿ ಈಗ ನಾವು ಯಾವಾಗಲೂ ನಮ್ಮ MP ಸಂಸದರು ತುಕಾರಾಮ್ ಸರ್ ಆಗ್ಬೋದು, ಅನ್ನಪೂರ್ಣಮ್ಮಕ್ಕ ಆಗ್ಬೋದು, ಅಥವಾ ನಮ್ಮ ಯಾವುದೇ ನಮ್ಮ ಪಕ್ಷರಾಗ್ಬೋದು, ಯಾವಾಗ ನಿಮ್ಮ ಬೆಂಬಲ ಜೊತೆಗೆ ಇರ್ತೀವಿ, ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ಒಂದು ಎರಡು ಮಾತು ಮುಗಿಸಿ, ಜೈ ಯೇಸು, ಜೈ ಸರ್.
ಮಾತುಗಳು ಮಾತಾಡ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.